ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನು ಇವತ್ತು B.Ed ಗೆ ಸಂಬಂಧಪಟ್ಟಂಗೆ ಹಾಗೆ ಎಲ್ಲ ಪೋಷಕರು ಕೂಡ ತಿಳ್ಕೊಳ್ಳುವಂಥದ್ದು ಮತ್ತು ಶಿಕ್ಷಕರು ಕೂಡ ಯಾವ ರೀತಿ ವಿದ್ಯಾರ್ಥಿಗಳ ಹತ್ರ ನಡ್ಕೋಬೇಕು ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ. ಬನ್ನಿ, ಹಾಗಾದರೆ ತಾರುಣ್ಯ ವ್ಯವಸ್ಥೆ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ತಾರುಣ್ಯ ವ್ಯವಸ್ಥೆಯನ್ನು ಹದಿಹರೆಯ ಅಥವಾ ಕಿಶೋರ ವ್ಯವಸ್ಥೆ ಎಂಬ ಪದಗಳಿಂದ ನಾವು ಗುರುತಿಸ್ತೇವೆ. ತಾರುಣ್ಯ ಮನೋವಿಜ್ಞಾನ ಅಂತ ಕರಿತೀವಿ, psychology of adolescence ಅಂದರೆ ನಾವು ತಾರುಣ್ಯವು ಜೀವನದ ಒಂದು ಪ್ರಮುಖ ಹಂತ, ಅಂದರೆ ಬಾಲ್ಯ ವ್ಯವಸ್ಥೆಯಿಂದ ಪ್ರೌಢ ವ್ಯವಸ್ಥೆಗೆ ಬರುವಂತಹ ಒಂದು ಹಂತವನ್ನು ನಾವು ತಾರುಣ್ಯ ವ್ಯವಸ್ಥೆ ಅಂತ ನಾವು ಕರಿತೀವಿ. ಇಲ್ಲಿ ತಾರುಣ್ಯ ವ್ಯವಸ್ಥೆಯಲ್ಲಿ ಏನೇನು ಸಮಸ್ಯೆಗಳು ಮಕ್ಕಳಿಗೆ ಬರ್ಬೋದು ಅನ್ನೋದನ್ನು ನಾವು ಗಮನಿಸ್ಕೊಂಡು ಅದಕ್ಕೆ ಪರಿಹಾರವನ್ನು ನೀಡುವಂತಹ ಒಂದು ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಬನ್ನಿ, ಹಾಗಾದರೆ ತಾರುಣ್ಯ ವ್ಯವಸ್ಥೆಯನ್ನು ನಾವು ಬಾಲ್ಯವನ್ನು ಸಹಜವಾದ ಮನೋಭಾವಗಳು, ನಡೆನುಡಿಗಳು ಪರಿವರ್ತನೆ ಹೊಂದಿ ಪ್ರೌಢ ಸಹಜವಾದ ಮನೋಭಾವ ಹಾಗೂ ನಡೆನುಡಿಗಳ ರೂಪುಗೊಳ್ಳುವಂತಹ ಅವಧಿಯನ್ನೇ ನಾವು ತಾರುಣ್ಯ ವ್ಯವಸ್ಥೆ. ಅದನ್ನು ಕವಿಗಳು ಈ ರೀತಿ ಹೇಳ್ತಾರೆ. ಯಾವ ರೀತಿ ಅಂದರೆ, ಮಾನವನ ಜೀವನದ ಈ ಅವಧಿಯನ್ನು ವಸಂತ ಕಾಲವೆಂದು ಬಣ್ಣಿಸುತ್ತಾರೆ. ಯಾಕೆ ಅಂದರೆ ಈ ಒಂದು ಕಾಲದಲ್ಲಿ ನಾವು ಯಾವುದೇ ಒಂದು ಕೆಲಸವನ್ನು ಕೂಡ ನಿರ್ಧಾರವನ್ನು ಮಾಡಿದ್ರೆ ಅದನ್ನು ಸರಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಒಂದು ಕಾಲ ಆಗಿರುತ್ತೆ. ಇದು ವ್ಯಕ್ತಿಯ ಜೀವನದ ಸಂಕ್ರಮಣ ಕಾಲ ಅಂತಲೂ ಕೂಡ ನಾವು ಕರಿತೀವಿ, ಅಂದರೆ ವಸಂತ ಕಾಲ ಅಂತಲೂ ಕೂಡ ನಾವು ಇದನ್ನು ಕರಿತೀವಿ. ಈ ಕಾಲದಲ್ಲಿ ಮಕ್ಕಳು ಹೇಗಿರ್ತಾರೆ, ಅವ್ರಿಗೆ ಯಾವ ರೀತಿ ಬದಲಾವಣೆಗಳು ಅನುಭವ ಉಂಟು ಮಾಡುತ್ತೆ, ಮತ್ತು ಆ ವ್ಯಕ್ತಿಯ ಹೊಣೆಗಾರಿಕೆ ಏನು, ಕರ್ತವ್ಯ ಏನು, ಮತ್ತು ಹಕ್ಕು ಬಾಧ್ಯತೆಗಳು ಏನು ಅನ್ನೋದನ್ನು ನಾವು ಸಾಮಾಜಿಕ ಸಂಬಂಧಗಳಲ್ಲಿ ಪರಿಗಣಿತವಾಗಿ ಬದಲಾವಣೆಗಳು ಈ ಅವಧಿಯಲ್ಲಿ ಕಂಡುಬರುತ್ತೆ ಅನ್ನೋದನ್ನು ನಾವು ಕಾಣ್ಬೋದು. ಇಲ್ಲಿ ತಾರುಣ್ಯ ವ್ಯವಸ್ಥೆಯನ್ನು ಯಾರು ಹೇಟಿ ಜರ್ಸಿಲ್ಡ್ ಅನ್ನೋರು ಹೇಳ್ತಾರೆ. ಜರ್ಸಿಲ್ಡ್ ಅನ್ನೋರು ಏನಂದರೆ, ಬೌದ್ಧಿಕವಾಗಿ, ಸಂವೇಗಾತ್ಮಕವಾಗಿ, ಸಾಮಾಜಿಕವಾಗಿ ಮತ್ತು ದೈಹಿಕವಾಗಿ ಬಾಲಕ ಬಾಲಕಿಯರು ಬಾಲ್ಯ ವ್ಯವಸ್ಥೆಯಿಂದ ಪ್ರೌಢ ವ್ಯವಸ್ಥೆಗೆ ಸಾಗುವಂತಹ ಹಂತವನ್ನೇ ನಾವು ತಾರುಣ್ಯ ವ್ಯವಸ್ಥೆ ಅಂತ ಕರಿತೀವಿ. ಅಂದರೆ ಬಾಲ್ಯ ವ್ಯವಸ್ಥೆಯಿಂದ ಪ್ರೌಢ ವ್ಯವಸ್ಥೆಗೆ ಬರುವಂತಹ ಹಂತವನ್ನು ನಾವು ತಾರುಣ್ಯ ವ್ಯವಸ್ಥೆ ಅಂತ ಕರಿತೀವಿ. ಹಾಗಾದರೆ ತಾರುಣ್ಯ ವ್ಯವಸ್ಥೆಯ ಅತಿಯಾದ ಮಾನಸಿಕ ಒತ್ತಡ ಯಾರು ಸ್ಟಾನ್ಲಿ ಹಾಲ್ ಅನ್ನೋರು ಹೇಳ್ತಾರೆ, ತಾರುಣ್ಯ ವ್ಯವಸ್ಥೆಯ ಅತಿಯಾದ ಮಾನಸಿಕ ಒತ್ತಡ, ಸಂಕ್ಷೋಭೆ ಮತ್ತು ಪ್ರಯಾಸಗಳ ಕಾಲವಾಗಿದೆ. ಈ ಅವಧಿ ಬಾಲ್ಯ ವ್ಯವಸ್ಥೆಯ ಪರಾವಲಂಬನೆಯಿಂದ ಪ್ರೌಢ ವ್ಯವಸ್ಥೆಯ ಸ್ವಾವಲಂಬನೆಯ ಕಡೆಗೆ ಸಾಗುವ ಹಂತವಾಗಿದೆ. ಅಂದರೆ ಪರಾವಲಂಬನೆ ಅಂದರೆ ಬಾಲ್ಯ ವ್ಯವಸ್ಥೆಯಲ್ಲಿ ನಾವೇನು ಮಾಡಿರ್ತೀವಿ, ತಂದೆ ತಾಯಿಯ ಮೇಲೆ ಡಿಪೆಂಡ್ ಆಗಿರ್ತೀವಿ. ಆದರೆ ಪ್ರೌಢ ವ್ಯವಸ್ಥೆಯಲ್ಲಿ ಸ್ವಾವಲಂಬನೆ ಅನ್ನೋದನ್ನ ನಾವು ಕಾಣ್ತೀವಿ. ಅಂದರೆ ಕಡೆಗೆ ಸಾಗುವ ಹಂತವಾಗಿದೆ. ಇದು ಸಾಮಾನ್ಯವಾಗಿ 12ರಿಂದ 18 ವರ್ಷಗಳ ಮಧ್ಯೆ ಕಂಡುಬರುವಂತಹ ಹಂತ ಅಂತ ನಾವು ಇಲ್ಲಿ ಕರಿಬೋದು. ಹಾಗೆಯೇ ಇಂದಿನ ಮನೋವಿಜ್ಞಾನಿಗಳು ಹೇಳ್ತಾರೆ, ಸಂತಾನೋತ್ಪತ್ತಿ ಸಾಮರ್ಥ್ಯ ಇರುವವರನ್ನು ಮಾತ್ರ ಪ್ರಾಪ್ತ ವಯಸ್ಕರು ಎಂದು ಪರಿಗಣಿಸ್ತಿದ್ರು. ಆದರೆ ಈಗ ದೈಹಿಕ, ಬೌದ್ಧಿಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ಪರಿಪಕ್ವತೆ ಹೊಂದಿದ್ದಲ್ಲಿ ಮಾತ್ರ ಪ್ರಾಪ್ತ ವಯಸ್ಕರು ಎಂದು ಪರಿಗಣಿಸುವಂಥದ್ದು. ಇದೆಲ್ಲನೂ ಕೂಡ ನಾವು ಪೂರ್ವ ತಾರುಣ್ಯ ಮತ್ತು ಉತ್ತರ ತಾರುಣ್ಯ ಎಂಬ ಎರಡು ಉಪ ಹಂತಗಳನ್ನಾಗಿ ನಾವು ವಿಂಗಡಿಸ್ಕೊಳ್ತೀವಿ. ಅದರಲ್ಲಿ ಪೂರ್ವ ತಾರುಣ್ಯ ಅಂದರೆ 13 ವರ್ಷಗಳಿಂದ 17 ವರ್ಷಗಳವರೆಗೆ ವ್ಯಾಪಿಸುತ್ತೆ. ಇದನ್ನು ನಾವು ಪೂರ್ವ ತಾರುಣ್ಯ ಅಂತ ಕರಿತೀವಿ. ಹಾಗೆ ಹುಡುಗ ಹುಡುಗಿಯರಿಬ್ಬರಲ್ಲೂ ಉತ್ತರ ತಾರುಣ್ಯ ಅಂದರೆ 18 ವರ್ಷದಿಂದ 20 ವರ್ಷದ ಒಳಗಿರುವಂತಹ ಮಕ್ಕಳಿಗೆ, ವ್ಯಾಪ್ತಿಯಲ್ಲಿರುವಂತಹ ಮಕ್ಕಳಿಗೆ ಉತ್ತರ ತಾರುಣ್ಯ ಅಂತ ನಾವು ಕರಿತೀವಿ. ಇದನ್ನು ನಾವು ತಾರುಣ್ಯ ವ್ಯವಸ್ಥೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹಾಗಾದರೆ ನಾವು ತಾರುಣ್ಯ ವ್ಯವಸ್ಥೆಯನ್ನು ಎಷ್ಟು ಹಂತಗಳಲ್ಲಿ ನಾವು ನೋಡ್ತೀವಿ ಅಂದರೆ, ಮೊದಲನೇದು ನಾವು ಯಾವುದು ನೋಡ್ತೀವಿ, ಫಿಸಿಕಲ್ ಡೆವಲಪ್ಮೆಂಟನ್ನು ನಾವು ನೋಡ್ತೀವಿ. ಫಿಸಿಕಲ್ ಡೆವಲಪ್ಮೆಂಟ್, ಎರಡನೇದು ಕಾಗ್ನೇಟಿವ್ ಡೆವಲಪ್ಮೆಂಟ್, ಮೂರನೇದು ಎಮೋಷನಲ್ ಡೆವಲಪ್ಮೆಂಟ್, ನಾಲ್ಕು ಸೋಷಿಯಲ್ ಡೆವಲಪ್ಮೆಂಟ್ ಅಂತ ನಾವು ಕರಿತೀವಿ. ಹಾಗೆ ಐದನೇದನ್ನು ನಾವು ನೋಡೋದಾದರೆ ಮಾರಲ್ ಡೆವಲಪ್ಮೆಂಟ್. ಈ ಐದು ಹಂತಗಳು ನಮಗೆ ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ದೈಹಿಕ ವಿಕಾಸ ಅಂದರೆ ಫಿಸಿಕಲ್ ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ, ಯಾವ ರೀತಿ ಹುಡುಗ ಮತ್ತು ಹುಡುಗಿಯ ಅಥವಾ ಬಾಲಕ ಮತ್ತು ಬಾಲಕಿಯ ನಡುವೆ ಯಾವ ರೀತಿ ಫಿಸಿಕಲ್ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದನ್ನು ನಾವಿವತ್ತು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಹಾಗಾದರೆ ಬನ್ನಿ ನಾವು ಫಿಸಿಕಲ್ ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ತಿಳಿಯೋಣ. ಅದಕ್ಕಿಂತ ಮುಂಚಿತವಾಗಿ ಮೊದಲ ಬಾರಿಗೆ ಗೀತಾಂಜಲಿ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಫಿಸಿಕಲ್ ಡೆವಲಪ್ಮೆಂಟ್ ಬಗ್ಗೆ ಇವಾಗ ನಾವು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನಾನು ಮೊದಲನೇದು ಯಾವ ರೀತಿ ಡೆವಲಪ್ಮೆಂಟ್ ಆಗ್ಬೋದು, ಬದಲಾವಣೆ ಆಗ್ಬೋದು ಅಂದರೆ ಈ ಹಂತದಲ್ಲಿ ಶಾರೀರಿಕ ಬದಲಾವಣೆಗಳನ್ನು ನಾವು ಕಾಣ್ತೀವಿ. ಅಂದರೆ ಶಾರೀರಿಕವಾಗಿ ಯಾವ ರೀತಿ ಬದಲಾವಣೆ ಆಗ್ತಾರೆ ಮತ್ತು ವರ್ತನೆಯ ಮೇಲೆ ಹೆಚ್ಚಿನ ಪ್ರಭಾವ ಯಾವ ರೀತಿ ಬೀಳುತ್ತೆ ಮತ್ತು ದೈಹಿಕ ವಿಕಾಸದಲ್ಲಿ ಕಂಡುಬರುವಂತಹ ಪ್ರಮುಖ ಬದಲಾವಣೆಗಳು ಏನೇನು ಅನ್ನೋದನ್ನು ಈ ಒಂದು ವಿಡಿಯೋಗಳಲ್ಲಿ ತಿಳ್ಕೊಳ್ತಾ ಹೋಗೋಣ.
ಮೊದಲನೇದು ಎತ್ತರ ಮತ್ತು ತೂಕಗಳಲ್ಲಾಗುವಂತಹ ಬದಲಾವಣೆ. ಮೊದಲು ಯಾವ ರೀತಿ ಬದಲಾವಣೆ ಆಗುತ್ತೆ ಅಂದರೆ, ಒಂದು ಮಗು ಬೆಳವಣಿಗೆಯನ್ನು ಯಾವ ರೀತಿ ಆಗತ್ತೆ ಅಂದರೆ, ಯಾವ ರೀತಿ ಬೆಳವಣಿಗೆಯನ್ನು ಆಗುತ್ತೆ ತೂಕದಲ್ಲಾಗಿರ್ಬೋದು ಅಥವಾ ಎತ್ತರದಲ್ಲಿ ಯಾವ ರೀತಿ ಡೆವಲಪ್ಮೆಂಟನ್ನು, ಬೆಳವಣಿಗೆಯನ್ನು ಹೊಂದುತ್ತೆ ಅಥವಾ ಬದಲಾವಣೆಯನ್ನು ಹೊಂದುತ್ತೆ ಅನ್ನೋದನ್ನ ನಾವು ನೋಡೋಣ. ಈ ಹಂತದಲ್ಲಿ ಯಾವ ರೀತಿ ಬೆಳವಣಿಗೆ ಅಂತಂದರೆ, ಬೆಳವಣಿಗೆಯ ಬುಗ್ಗೆ ಅಂತಲೂ ಕೂಡ ನಾವು ಕರಿತೀವಿ. ಅದರ ಅರ್ಥ ಏನಂದರೆ, ಎತ್ತರದಲ್ಲಿ ಹೆಚ್ಚಿನ ಬೆಳವಣಿಗೆ ಕಂಡುಬರುತ್ತೆ. ಅಂದರೆ ಈ ಒಂದು ಹಂತದಲ್ಲಿ, ತಾರುಣ್ಯ ವ್ಯವಸ್ಥೆಯ ಹಂತದಲ್ಲಿ ಎತ್ತರದಲ್ಲಿ ಹೆಚ್ಚಿನ ಬೆಳವಣಿಗೆ ಕಂಡುಬರುತ್ತೆ. ಅಂದರೆ ಉದ್ದವಾಗಿ ಬೆಳೆಯುವಂಥದ್ದನ್ನು ನಾವು ಕಾಣ್ತೀವಿ. ಹಾಗೆ ಗರಿಷ್ಠ ಮಟ್ಟದ ಬೆಳವಣಿಗೆಯ ವಯಸ್ಸು ಒಬ್ಬರಿಂದ ಒಬ್ಬರಿಗೆ ಭಿನ್ನವಾಗಿರುತ್ತೆ. ಅಂದರೆ ಒಂದು ಮಗು ಬೆಳವಣಿಗೆಯನ್ನು ಹೊಂದಬೇಕಾದ್ರೆ ಅಥವಾ ಎತ್ತರವನ್ನು ಹೊಂದಬೇಕಾದ್ರೆ ಒಂದೇ ಥರ ಎಲ್ಲ ಮಕ್ಕಳಲ್ಲೂ ಕೂಡ ಇರಲ್ಲ, ಒಬ್ಬರಿಂದ ಒಬ್ಬರಿಗೆ ಭಿನ್ನವಾಗಿರುತ್ತೆ. ಅಂದರೆ ವಯಸ್ಸಿನ ಆಧಾರದ ಮೇಲೆ ಭಿನ್ನವಾಗಿರುತ್ತೆ ಅನ್ನೋದನ್ನು ಹೇಳ್ತೇವೆ. ಹಾಗೆ ಸಾಮಾನ್ಯವಾಗಿ ಹುಡುಗಿಯರು 17 ಮತ್ತು 18ನೇ ವಯಸ್ಸಿನಲ್ಲಿ ಮತ್ತು ಹುಡುಗರು 18 ಮತ್ತು 19ನೇ ವಯಸ್ಸಿನಲ್ಲಿ ಎತ್ತರದ ಗರಿಷ್ಠ ಮಿತಿಯನ್ನು ತಲುಪ್ತಾರೆ. ಅಂದರೆ ಎತ್ತರದ ಹೆಚ್ಚು ಬೆಳವಣಿಗೆಯನ್ನು ನಾವು ಇಲ್ಲಿ ಕಾಣ್ಬೋದು. ಯಾವಾಗ ಹುಡುಗಿಯರು 17ರಿಂದ 18 ವಯಸ್ಸು, ಹುಡುಗರು 18ರಿಂದ 19ನೇ ವಯಸ್ಸಿನಲ್ಲಿ ಎತ್ತರದ ಗರಿಷ್ಠ ಮಿತಿಯನ್ನು ನಾವು ಕಾಣ್ತೀವಿ. ಹಾಗೆ ಎತ್ತರಕ್ಕೆ ಅನುಗುಣವಾಗಿ ತೂಕದಲ್ಲೂ ಕೂಡ ಬದಲಾವಣೆಯನ್ನು ಕಂಡುಬರುತ್ತೆ. ನಾವು ಯಾವಾಗಲೂ ಹೇಳ್ತಿರ್ತೀವಿ, ಒಬ್ಬ ಮನುಷ್ಯ ಎಷ್ಟು ಹೈಟ್ ಇದ್ದಾನೆ ಅಷ್ಟೇ ಆ ಹೈಟಿಗೆ ತಕ್ಕನಾಗಿ ತೂಕವನ್ನು ನಾವು ಇರಬೇಕು. ಆವಾಗ ಮಾತ್ರ ಒಂದು ಬೆಳವಣಿಗೆಯ ಮಟ್ಟ ನಮಗೆ ಇರೋಕ್ಕೆ ಸಾಧ್ಯ. ಈಗ ಹೈಟ್ ಇದ್ದೀವಿ ಅಂದರೆ ತೂಕ ಕಮ್ಮಿ ಇರಬಾರ್ದು, ಅಥವಾ ತೂಕ ಕಮ್ಮಿ ಇದ್ದು ಹೈಟ್ ಜಾಸ್ತಿ ಇರಬಾರ್ದು. ಸೊ ನಮ್ಮ ಹೈಟಿಗೆ ತಕ್ಕನಾಗಿ ನಾವೇನು ಮಾಡಬೇಕು, ತೂಕವನ್ನು ನೋಡ್ಕೋಬೇಕು. ಎಷ್ಟು ಹೈಟಿಗೆ ಎಷ್ಟು ತೂಕ ಇರಬೇಕು ಅನ್ನೋದನ್ನು ನಮಗೆ ಗಮನದಲ್ಲಿ ಇಟ್ಕೊಂಡಿರಬೇಕು. ಹಾಗೆ ಎತ್ತರಕ್ಕನುಗುಣವಾಗಿ ತೂಕದಲ್ಲಿ ಬದಲಾವಣೆ ಕಂಡುಬರುತ್ತೆ ಈ ಒಂದು ಹಂತದಲ್ಲಿ. ಹಾಗಾದರೆ ಎತ್ತರ ಮತ್ತು ತೂಕಗಳಲ್ಲಿ ಲಿಂಗ ವ್ಯತ್ಯಾಸ ಕಂಡುಬರುತ್ತೆ. ಅಂದರೆ ಹುಡುಗ ಮತ್ತು ಹುಡುಗಿ ಇಬ್ರಿಗೂ ಕೂಡ ಏನಾಗುತ್ತೆ ಅಂದರೆ ಎತ್ತರದಲ್ಲಿ ಗರಿಷ್ಠ ಮಿತಿಯನ್ನು ಕಾಣ್ಬೋದು. ಅಂದರೆ ಇವ್ರೇನಂತಂದರೆ ಲಿಂಗ ತಾರತಮ್ಯ ಇರುತ್ತೆ, ತಾರತಮ್ಯ ಅಲ್ಲ, ವ್ಯತ್ಯಾಸ ಇರುತ್ತೆ. ಯಾವ ರೀತಿ ಅಂದರೆ ಹುಡುಗಿಯರ ಎತ್ತರನೇ ಬೇರೆ ಇರುತ್ತೆ, ಹುಡುಗರ ಎತ್ತರನೇ ಬೇರೆ ಇರುತ್ತೆ. ಹಾಗೆ ತೂಕನೂ ಅಷ್ಟೇ, ಹುಡುಗರ ತೂಕನೂ ಬೇರೆ ಇರುತ್ತೆ, ಹುಡುಗಿಯರ ತೂಕ ಏನಾಗಿರುತ್ತೆ, ವ್ಯತ್ಯಾಸವನ್ನು ನಾವು ಇಲ್ಲಿ ಕಾಣ್ಬೋದು. ಹಾಗಾದರೆ ಪೂರ್ವ ಬಾಲ್ಯದಲ್ಲಿ ಹುಡುಗರ ಎತ್ತರ ಮತ್ತು ತೂಕ ಅದೇ ವಯಸ್ಸಿನ ಹುಡುಗಿಯರಿಗಿಂತ ಹೆಚ್ಚಾಗಿರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ನೋಡೋಣ, ಒಂದು ಹುಡುಗಿಗೆ ಒಂದು 17 ವರ್ಷ ಆಗಿರುತ್ತೆ ಅಂದ್ಕೊಳ್ಳಿ. ಹಾಗೆ ಹುಡುಗನಿಗೂ ಕೂಡ 17 ವರ್ಷ ಆಗಿರುತ್ತೆ. ಆದರೆ ಅವರಿಬ್ರಿಗೂ ಕೂಡ ಒಂದೇ ಹೈಟು ಒಂದೇ ತೂಕ ಇರುತ್ತಾ? ಇಲ್ಲ. ಅವ್ರಿಗೇನಾಗುತ್ತೆ ಅಂತಂದರೆ ಪೂರ್ವ ಬಾಲ್ಯದಲ್ಲಿ ಹುಡುಗರ ಎತ್ತರ ಮತ್ತು ತೂಕ ಅದೇ ವಯಸ್ಸಿನ ಹುಡುಗಿಯರಿಗಿಂತ ಹೆಚ್ಚಾಗಿರುತ್ತೆ. ಅಂದರೆ ಹುಡುಗರಿಗೆ ಏನಾಗಿರುತ್ತೆ, ಹುಡುಗಿಯರಿಗಿಂತ ಎತ್ತರ ಮತ್ತು ತೂಕ ಹೆಚ್ಚಾಗಿರುತ್ತೆ. ಈಗ ಒಂದು ಹುಡುಗಿ 17 ವರ್ಷದ ಹುಡುಗಿಗೂ 17 ವರ್ಷದ ಹುಡುಗನಿಗೂ ಏನಾಗಿರುತ್ತೆ, ಹುಡುಗಿಗಿಂತ ಹುಡುಗ ಏನಾಗಿರ್ತಾನೆ, ಎತ್ತರ ಮತ್ತು ತೂಕದಲ್ಲಿ ಹೆಚ್ಚಾಗಿರುವಂಥದ್ದನ್ನ ನಾವು ಕಾಣ್ಬೋದು. ಆದರೆ 13ನೇ ವಯಸ್ಸಿನಲ್ಲಿ ಹುಡುಗಿಯರು ಹುಡುಗರಿಗಿಂತ ಹೆಚ್ಚಿನ ಎತ್ತರ ಮತ್ತು ತೂಕವನ್ನು ಪಡೆಯುತ್ತಾರೆ. ಇಲ್ಲಿ ಈಗ ನಾವು ನೋಡಿದ್ವಿ, ಏನಂತ ಹೇಳಿದ್ವಿ, ನಾವು ಒಂದು ಹುಡುಗ ಯಾವ ರೀತಿ ತೂಕ ಮತ್ತು ಎತ್ತರ ಹುಡುಗಿಗಿಂತ ಅವನು ಹೆಚ್ಚಿರ್ತಾನೆ. ಆದರೆ ಹುಡುಗಿಯರು 13ನೇ ವಯಸ್ಸಿರಬೇಕಾದ್ರೆ, ಅಂದರೆ 13 ಇಯರ್ಸ್ ಇರಬೇಕಾದ್ರೆ ಹುಡುಗಿಯರಿಗೆ ಏನಾಗಿರುತ್ತೆ, ಹುಡುಗಿಯರಿಗಿಂತ ಅಂದರೆ ಹುಡುಗಿಯರು ಹುಡುಗರಿಗಿಂತ ಹೆಚ್ಚಿನ ಎತ್ತರ ಮತ್ತು ತೂಕವನ್ನು ಪಡೆದಿರುತ್ತಾರೆ. ತದನಂತರ ತಾರುಣ್ಯ ವ್ಯವಸ್ಥೆಯ ಕೊನೆಗೆ ಮತ್ತೆ ಏನು ಮಾಡ್ತಾರೆ, ಹುಡುಗರು ಹುಡುಗಿಯರಿಗಿಂತ ಹೆಚ್ಚು ಮತ್ತು ಎತ್ತರ ತೂಕವನ್ನು ಹೊಂದಿರುತ್ತಾರೆ. ಈಗ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಏನಂದರೆ 13ನೇ ವಯಸ್ಸಿನಲ್ಲಿ ಹುಡುಗಿಯರು ಹುಡುಗರಿಗಿಂತ ಹೆಚ್ಚು ಎತ್ತರವಾಗಿ ಬೆಳೀತಾರೆ ಮತ್ತು ತೂಕವನ್ನು ಹೊಂದಿರುತ್ತಾರೆ. ಕೊನೆಗೆ ಮತ್ತೆ ಏನಾಗುತ್ತೆ, 18 ವರ್ಷ 19 ವರ್ಷ ಮುಗಿತಿರ್ಬೇಕಾದ್ರೆ ತಾರುಣ್ಯ ವ್ಯವಸ್ಥೆ ಮುಗಿಯುವ ಕೊನೆಯ ಹಂತದಲ್ಲಿ ಏನು ಮಾಡ್ತಾರೆ, ಮತ್ತೆ ಹುಡುಗಿಯರು ಕಮ್ಮಿ ಆಗ್ತಾರೆ. ಹುಡುಗರು ಏನು ಮಾಡ್ತಾರೆ, ಹೆಚ್ಚು ಎತ್ತರವಾಗಿ ಮತ್ತು ತೂಕವನ್ನು ಹೊಂದಿರುವಂಥದ್ದನ್ನ ನಾವು ಕಾಣ್ಬೋದು. ಇದು ಫಿಸಿಕಲ್ ಡೆವಲಪ್ಮೆಂಟಲ್ಲಿ, ದೈಹಿಕ ವಿಕಾಸದಲ್ಲಿ ಎತ್ತರ ಮತ್ತು ತೂಕಗಳಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ಯಾವ ರೀತಿ ಎತ್ತರ ಮತ್ತು ತೂಕದಲ್ಲಿ ಬದಲಾವಣೆಯನ್ನು ಕಾಣ್ತೀವಿ ಅನ್ನೋದನ್ನು ಇದನ್ನು ನಾವು ನೋಡಿದ್ವಿ. ಸೊ ನೆಕ್ಸ್ಟು ನಾವು ದೇಹದ ಅಂಗಾಂಗಗಳ ಪ್ರಮಾಣದಲ್ಲಿ ಬದಲಾವಣೆ ಅದನ್ನು ನಾವು ನೆಕ್ಸ್ಟು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅಂದರೆ ಫಿಸಿಕಲ್ ಡೆವಲಪ್ಮೆಂಟಲ್ಲಿ ದೇಹದಲ್ಲಿ ಅಂಗಾಂಗಗಳು ಯಾವ ರೀತಿ ಬದಲಾವಣೆಯನ್ನು ಹೊಂದುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ನೋಡ್ತಾ ಹೋಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.